ಬಹಳ ಭಯಂಕರ ಅವರಿಗೆ. ಒಂದು ಹನಿ ನೀರು ಸಿಕ್ಕರೆ ಭಾಳ ಸಂತೋಷ ಅಂಥೇಳಿ ಆ ಕಡೆ ಈ ಕಡೆ ನೀರನ್ನು ನೋಡ್ತಾ ಹೊರಟಿದ್ರು. ಅವರಿಗೆ ಪ್ರಾಣ ಸಂಕಟ ನಡೆದಿತ್ರಿ. ಎಂತಿಂಥವ್ರಿಗೆ ಸಹಿತ ಒಂದೊಂದು ಸಲ ಇದು ಹೌಹಾರಿಸ್ತದ. ಆ ಬಳಿಕ ಅಲ್ಲಿ ಅಂಬಿಗ ಸಮಾಜದ, ನಾವೆಲ್ಲ ತಳವಾರು ಅಂತ ಕರಿತೀವಲ್ಲ, ಆ ಸಮಾಜದ ಒಬ್ಬ ಖ್ಯಾತಣ್ಣ ಅಂಥೇಳಿ ಆತ ಕೃಷ್ಣಾ ನದಿಗೆ ಹೋಗಿ ಮಣ್ಣು ಬಿಂದಿಗೆ ಒಳಗೆ ನೀರು ತುಂಬಿಕೊಂಡು ಹೊಂಟಿದ್ದ. ಅವನ ವಾಸ್ತವ್ಯ ಊರು ಹೊರಗಿತ್ರಿ. ಯಾಕಂದ್ರೆ ಅವನಿಗೆ ಮಹಾರೋಗ ಆಗಿತ್ತಂತ, ಕುಷ್ಠರೋಗ ಆಗಿತ್ತಂತ. ಆ ರೋಗದಿಂದ ಹೆಂಡತಿ, ಮಕ್ಕಳು, ಜನ್ಮ ಕೊಟ್ಟ ತಾಯಿ ತಂದೆ, ಆಪ್ತರು, ಮಿತ್ರರು, ಬಂಧು ಬಳಗ ಅವನ್ನ ದೂರ ತಳ್ಳಿದರು. ನಿಮ್ಮ ತಲೆಯಾಗಿರಲಿ, ನಾವು ಚಲೋ ಇದ್ರೆ ಎಲ್ಲರೂ, ಸ್ವಲ್ಪ ಏನಾರೇ ಕೆಡ್ತು ಅಂದ್ರೆ ಮೂಗು ಮುಚ್ಕೊಂಡೇ ಹೋಗ್ತಾರೆ ವಿನಃ ಅದನ್ಯಾರೂ ಒರೆಸೋದಿಲ್ಲ. ಹಾಂ, ಭಾಳ ಮಜಾ ಅದು. ಹಾಗಾಗಿ ಅವ ಹೊರಗಡೆ ಇದ್ದ. ನೀರು ಬಿಂದಿಗೆ ತುಂಬಿಕೊಂಡು ತರುವುದು ಹೌದು. ಸಿದ್ದೇಶ್ವರ ಕುದುರೆ ಮ್ಯಾಲೆ ಕುತ್ಕೊಂಡು ನೋಡ್ದ, ನನ್ನ ಪ್ರಾಣದ ಭಯ ದೂರ ಆಗ್ತದಂಥೇಳಿ ಅವನಿಗೆ ಕೈ ಸೊನ್ನೆ ಮಾಡಿ ಒಂದಿಷ್ಟು ನೀರು ತಂದು ಕೊಡಪ್ಪ ಅಂತ ಸೊನ್ನೆ ಮಾಡಾಕತ್ತ. ಅವ ಖ್ಯಾತಣ್ಣ ಏನು ಮಾಡ್ದ, ಆವ ಜನ್ಮದ ದುಷ್ಕರ್ಮದಿಂದ ಭಗವಂತ ನನಗೆ ಈ ರೋಗವನ್ನು ಕೊಟ್ಟಿದ್ದಾನೆ, ಪ್ರಾರಬ್ಧದ ಕರ್ಮ. ಈ ನೀರಂತ ಸತ್ಪುರುಷನಿಗೆ ಕೊಟ್ಟರೆ ಮುಂದೆ ನನಗೆ ಮತ್ಯಾವ ಕರ್ಮ ತಡ್ತದೋ ಗೊತ್ತಿಲ್ಲ ಅಂತ ಆತ ನೀರು ಕೊಡ್ತಾ ಇಲ್ಲ. ಆದರೆ ಔದು ಸಿದ್ಧನ ಕುದುರೆ ಅವಸರ್ಲಿ ಹೋಗಿ ಮ್ಯಾಗಿಂದ ಕೆಳಗಿಳದು ಅದನ್ನು ಬಿಂದಿಗೆ ಕಸ್ಕೊಂಡು ಕುಡಿಬೇಕಂತ ಪ್ರಯತ್ನ ಮಾಡೋದ್ರೊಳಗನ ಅವ ಏನು ಮಾಡ್ತಾನ, ಈ ನೀರನ್ನು ಅವ್ರಿಗೆ ಕುಡೋದ ಬೇಡ ಅಂತ ಹೆಗಲಿ ಮ್ಯಾಗಿನ ಬಿಂದಿಗೆ ತೆಳಗ ಒಗದು ಅದನ್ನು ಒಡೆದು ಬಿಡ್ತಾನ. ಅಷ್ಟಾದರೂ ಸಹಿತ ಅದು ಸಿದ್ದೇಶ್ವರನಿಗೆ ಒಂದು ಸವನ ಬೆಂಕಿ ಹೆಂಗೆ ಧಗೆ ಬಿಡ್ತಾ ಇತ್ತು. ಅದೇನ ಬಿಂದಿಗೆ ಒಡೆದ ಬಳಕ ನೀರೆಲ್ಲ ಮಣ್ಣಿನೊಳಗೆ ಇಂಗುತ್ತಿತ್ತಲ್ಲ, ಅದೇ ಕೆಸರನ್ನು ತಗೊಂಡು ಬಾಯಾಗ ಹಾಕೊಳಕತ್ತ.
ಅವ ಖ್ಯಾತಣ್ಣ ಕೇಳ್ತಾನೆಪ್ಪ, ಏನಾಗಿದೆ? ಮಾತಾಡುವಂಥ ಶಬ್ದನ ಬರುವಲ್ಲಲ್ಲ, ಅವನೆಲ್ಲ ಶಬ್ದಗಳು ಬಂದಾಗಿದ್ದಾವೆ. ಅವ ಹೇಳ್ತಾನೆ, ಸೊನ್ನೆ ಮಾಡಿ ಸ್ವಲ್ಪ ನಿನ್ನ ಗುಡಿಸಲ್ದೊಳಗೆ ಒಯ್ದು ಹಾಕಪ್ಪ ನೆರಳಿನೊಳಗೆ, ಆಮೇಲೆ ಮಾತಾಡ್ತೀನಿ ಅಂತ ಅದನ್ನು ಸೊನ್ನೆಯಿಂದ ಹೇಳಿದ. ಹೇಳಿದಾಗ ಎರಡೂ ಬಗಲ ಕೈ ಹಾಕ್ಕೊಂಡು ಒಯ್ದು ತನ್ನ ಗುಡಿಸಲ್ದೊಳಗೆ ಹಾಕ್ತಾ ಇದ್ದಾನ. ಇತ್ತ ಈಕೆ ಎಮ್ಮದಳಲ್ ಕೊಂತೆಮ್ಮ ತಾಯಿ ಬಿವ್ರಿಗೆಯಿಂದ ಮುತ್ಯನ ದರ್ಶನಕ್ಕೆ ಬಂದಿದ್ಲಂತಕಿ. ಕಾಲೆಗೆಲೆ ಬರ್ತಿತ್ತಿದ್ಲ್ರಿಕಿ. ಕೈಯಾಗ ಪಂಚಾರತಿ, ಪುಷ್ಪ, ಫಲಾಹಾರ, ಆ ಬಳಿಕ ಕಾಯಿ, ಕರ್ಪೂರ, ಊದ್ಬತ್ತಿ ಇವನ್ನೆಲ್ಲ ತಗೊಂಡು ಬರ್ತಿದ್ಲಂತ. ಬಿವ್ರಿಗೆಗೆ ಮತ್ತು ಮುಮ್ಮೆಟ್ಟು ಗುಡ್ಡಕ್ಕೆ ಸುಮಾರು ಒಂದು 20 ಕಿಲೋಮೀಟ್ರ್ಕ್ಕಿಂತಲೂ ದೂರ ಅದು. ಹೌದಿಲ್ಲ? 20 ಕಿಲೋಮೀಟ್ರ್ಕ್ಕಿಂತಲೂ ದೂರ ಅದು. ಅಲ್ಲಿಂದ ಕಾಲ್ನಡಿಗೆಯಿಂದ ಬರ್ತಿದ್ಲಂತ್ರಿಕಿ. ಆದ್ರೆ ಆ ಬಿವ್ರಿಗೆಯ ಮಹಾಮನೆಯೊಳಗೆ ಹಚ್ಚಿದಂಥ ಪಂಚಾರತಿ ಗುಡ್ಡಕ್ಕೂ ಬರೋ ತನಕ ಒಂದು ಶಾಂತ ಆಗತ್ತಿತ್ತಿಲ್ಲ. ಎಷ್ಟು ಆಶ್ಚರ್ಯ ಅದ ನೋಡ್ರಿ. ಜಗ ಜಗನ ಹೊಳಿತಾ ಇದ್ದು. ಆದ್ರೆ ಐದು ದಿವಿಗೆ ಯಾರ್ಯಾರ ಹೆಸ್ರ ಮ್ಯಾಗಪ್ಪ ಅಂತಂದ್ರೆ, ಮೂಲದ ಪೀಠದ ಒಡೆಯನಾಗಿರತಕ್ಕಂಥ ಅಪ್ಪ ಅಮೋಘ ಸಿದ್ಧರ ಹೆಸರ ಮೇಲೆ ಒಂದು. ಎರಡನೇ ದೀಪ ಬಿವರಿಗೆಯ ಗುರುಮನೆಯ ಮಹಾಮನೆಯ ಹಿರಿಯರಾಗಿರತಕ್ಕಂಥ ಔದು ಸಿದ್ಧ ಭಾವರ ಹೆಸರ ಮೇಲೊಂದು ದೀಪ. ಎರಡನೇದ್ದು ತಮ್ಮ ಧರ್ಮಪತಿ ದೇವನಾಗಿರತಕ್ಕಂಥ ಮದ್ದಾನಿ ಬಿಳಿಣಿ ಸಿದ್ಧರ ಹೆಸರ ಮೇಲೊಂದು ದೀಪ. ಮೂರನೇದ್ದು ಆಚಾರ ವಿಚಾರದಲ್ಲಿ ಶ್ರೇಷ್ಠನಾಗಿರತಕ್ಕಂಥ ಗುರು ಸ್ವರೂಪಿಯಾಗಿರತಕ್ಕಂಥ ಸೋಮಣ್ಣ ಮುತ್ಯನ ಹೆಸರ ಮೇಲೊಂದು ದೀಪ. ನಾಲ್ಕನೇದು ಕಡಿಹೂಟ ಧರ್ಮ ಜ್ಯೋತಿ ಕನ್ನಪ್ಪೊಡೆಯ ಅಂತ ನಾಲ್ಕು ಧರ್ಮರ ಹೆಸರ ಮೇಲೆ ದೀವಿಗೆಯನ್ನ, ದೀಪನ್ನ ಬೆಳಗ್ತಾ ಬರ್ತಿದ್ಲು. ಗುಡ್ಡದ ಮ್ಯಾಲೆ ಏನು ಬಂದಲ್ಲ, ಅಲ್ಲಿ ತನಕ ದೀಪ ಎಲ್ಲ ಸರಿಯಾಗಿನೇ ಉರಿತಾ ಇದ್ದು. ಆದ್ರೆ ಕಲ್ಲಂಕಲಿಗೆ ಭೂಮಿ ಒಳಗೆ ಔದು ಸಿದ್ದೇಶ್ವರನಿಗೆ ವಿಷದ ಬಾಧೆಯನ್ನು ಹೆಚ್ಚಾಗಿ ಪ್ರಾಣ ಹೋಗುವ ಸಂಕಟದಲ್ಲಿ ಅವ್ರ ಹೆಸರ ಮ್ಯಾಗ ಹತ್ತಿದಂಥ ಒಂದು ದೀಪನ್ನ ಬಹಳ ಅದು ಸಣ್ಣಾಗಿ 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 ಕರಗ್ತಾ ಹೊಂಡ್ತಂತ.
ಈಕೆ ಎಲ್ಲ ನಿತ್ಯದಂತೆ ಮಾವನವರ ಸೇವಾ ಅರ್ಚನಾ ಭಕ್ತಿ ಮಾಡಿ ದೀಪದ ಕಡೆ ನೋಡ್ತಕ್ಕಂಥ ಸಮಯದಲ್ಲಿ ಅದು ಸಣ್ಣಾಗಿ ಉರಿತಿತ್ತು. ಆಗಲೇ ಮಾವರಿಗೆ ಪ್ರಶ್ನೆ ಮಾಡ್ತಾಳೆ, ಜಗದೊಡೆಯ ನಾಡಗೌಡ ಮಹಾದೇವ, ಯಪ್ಪ ಅಜ್ಜ, ನಾನು ಪ್ರತಿನಿತ್ಯದಲ್ಲಿ ಪಂಚದೀಪಗಳನ್ನು ಹಚ್ಕೊಂಡು ನಿನ್ನ ಸೇವೆಗೆ ಬರ್ತಾ ಇದ್ನಿ, ಆದರೆ ಇಂಥ ಘಟನೆ ಒಂದು ಸಲನೂ ಸಹಿತ ನಾನು ನೋಡಲಿಲ್ಲ. ಪಂಚದೀವಿಗೆಗಳಲ್ಲಿ ಭಾವನ ಹೆಸರ ಮೇಲಿರ್ತಕ್ಕಂಥ ದೀಪನ್ನ ಭಾಳ ಸಣ್ಣಾಗಿ ಉರಿತಾ ಇದೆ, ಉರಿಲಿ ಪರವಾಗಿಲ್ಲ, ಆದರೂ ಇನ್ನೂ ಸಣ್ಣ ಆಗ್ತಾ ಇದೆಯಲ್ಲ, ಅದೇನು ಶಾಂತ ಆಗ್ತದೋ ಏನೋ ಗೊತ್ತಿಲ್ಲ, ಹಿಂಗಾಗಲಿಕ್ಕೆ ಏನು ಕಾರಣ ಅಂತ ಮಾವನವರಿಗೆ ಪ್ರೀತಿಯ ಸೊಸೆಯಾಗಿರತಕ್ಕಂಥ ತಾಯಿ ಕೊಂತ ಮಾತ ಕೇಳಿದಾಗ ಅಮೋಘ ಸಿದ್ದೇಶ್ವರರು ತಮ್ಮ ಯೋಗದ ನೇತ್ರ ತೆರೆದು ಕೊಂತೆವ್ ಹೇಳ್ತಾರೆ, ತಂಗಿ, ಒಂದು ದುರ್ಘಟನೆಯಾಗಿದೆ, ಅದ್ರ ಸಲುವಾಗಿ ನನ್ನ ಈ ದೀಪ ಸಣ್ಣ ಉರಿಯಾಕತ್ತೈತಿ ಅಂತಂದಾಗ ಏನಾಗಿದೆ ಅಂತ ಕೇಳಿದ್ಲಿಕ್ಕೆ. ಕೇಳಿದಾಗ ಮಾವ ಹೇಳ್ತಾನ, ಹೌದು ಸಿದ್ಧ, ಮಂಗರಾಯನ ಕಂಬಳಿಯನ್ನು ಕಸ್ಕೊಂಡು ಬರ್ಬೇಕಂತೇಳಿ ಹೋಗಿದ್ದಾನಲ್ಲ, ಶಮನಾಮೀರನ ಮಠದಲ್ಲಿ ಧರ್ಮನೇ ಆಗಿದೆ, ಕಂಬಳಿ ಮಂಗರಾಯನ ಸ್ವಾಧೀನ ಆಯಿತು. ಹೌದು ಸಿದ್ಧನಿಗೆ ದರ್ಗಾದೊಳಗೆ ಅವನಿಗೆ ವಿಷ ಹಾಕಿದ್ದಾರೆ, ಆ ವಿಷದ ಬಾಧೆಯಿಂದ ಆತ ಪ್ರಾಣ ಸಂಕಟಕ್ಕೀಡಾಗಿದ್ದಾನೆ, ಅವ ಪ್ರಾಣ ಹೋಗುವಂಥ ಸಂಭವದ. ಅದಕ್ಕೆ ತಂಗಿ ಈ ದೀಪ ಸಣ್ಣಾಗಿ ಉರಿತದಂಥೇಳಿ ಹೇಳಿದ್ರಂತ. ಕೊಂತೆವ್ಗೆ ಹೆಂಗಾತು ಅಂದ್ರೆ ಆಕಾಶನೇ ಕಳಿಸಿ ಮೈ ಮೇಲೆ ಬಿದ್ದ ಹಾಗೆ ಆಯಿತು. ಹೌದು ಸಿದ್ಧ ಅಂತಂದ್ರೆ ಜನ್ಮ ಕೊಟ್ಟ ತಂದೆಕ್ಕಿಂತಲೂ ಅವರ ಮೇಲಿರ್ತಕ್ಕಂಥ ವಾತ್ಸಲ್ಯಕ್ಕಿದ್ದು. ಹಾಗಾಗಿ ಭಯಾನಕಕ್ಕಿಗೆ ದುಃಖ ಆಗಿ ಅಂತಳ, ಮಾವ ಮಾವ ಮಾವ, ತಾವು ಏನೇ ಮಾಡ್ರಿ, ಏನೇ ಇರಲಿ, ಅದು ನಮ್ಮ ಭಾವನ ಪ್ರಾಣವನ್ನು ಹೋಗದಂತೆ ತಾವು ರಕ್ಷಿಸಬೇಕು, ನೀವು ಕಾಪಾಡಬೇಕು, ನಿಮಗ ಸಮರ್ಥವಾಗಿರ್ತಕ್ಕಂಥದ್ದು ಯಾವುದದ, ಅದಕ್ಕೆ ತಾವು ದಯಮಾಡಿ ಅವನ ಪ್ರಾಣ ಹೋಗ್ಲಾರ್ದಂಗ ಆಶೀರ್ವಾದ ಮಾಡ್ಬೇಕಂತಂದಾಗ ಅಪ್ಪ ಹೇಳ್ತಾನೆ, ಅಮೋಘ ಸಿದ್ದೇಶ್ವರ, ಅಮ್ಮ ಅದು ಹಾಗ ಅವನ ಪ್ರಾಣ ನಿಲ್ಲಲ್ಲ, ಅದಕ್ಕೊಂದು ಏನಾದರೂ ಆಹುತಿ ಮಾಡಬೇಕಾಗ್ತದೆ.
ಏನಾದರೂ ಒಂದು. ಆವಾಗ ಕೇಳ್ತಾಳಕ್ಕಿ, ನನ್ನ ಪ್ರಾಣ ಬೇಡಿದ್ರು ಕೊಡ್ತೀನಿ ಅಂದಳಕ್ಕಿ. ಈ ಮಾತು ಸ್ವಲ್ಪ ಒಂದೇ ಕುಟುಂಬದಲ್ಲಿರತಕ್ಕಂಥವ್ರು ವಿಚಾರ ಮಾಡಬೇಕು, ತಾಯಂದ್ರೆಲ್ಲ. ಸುಮ್ಮನೆ ಪುರಾಣ ಅಲ್ಲಿದು, ತ್ಯಾಗದ. ಏನದ ಇದರಲ್ಲಿ? ತ್ಯಾಗದ. ಈ ತ್ಯಾಗ 18 ಪುರಾಣದಾಗೂ ಎಲ್ಲಿ ಇಲ್ಲ, ಶಾಸ್ತ್ರದಾಗೂ ಇಲ್ಲಿದು. ತಾಯಿ ಕೊಂತೆವ್ವ ಭಾವನ ಪ್ರಾಣ ರಕ್ಷಣೆ ಮಾಡೋ ಸಲುವಾಗಿ ಮಾವರವರಿಗೆ ಪ್ರಶ್ನೆ ಮಾಡಿದಾಳ. ಅವರೇನಂತಾರ, ತಂಗಿ ನಿನ್ನ ಮಗ ಅದನಲ್ಲ, ತೊಟ್ಲಾಗ ಆಡಕತ್ತಾನಲ್ಲ ಶೀಲಿ ಸಿದ್ಧ, 9 ತಿಂಗಳದವ ಏನ 10 ತಿಂಗಳದವ ಇದ್ದಂತವಾಗವ. ಆ ಮಗನಿಗೆ ನೀ ಆಕಾಶಕ್ಕೆ ಹೊಡೆದಿ ಅಂದ್ರೆ ಅವನ ವಾಂತಿ ಆಗ್ತದ, ಅವನ ಪ್ರಾಣ ರಕ್ಷಣೆ ಆಗ್ತದ, ನಿನ್ನ ಮಗ ಕಳ್ಕೋಬೇಕಾಗ್ತದೆ. ನೋಡು, ವಿಚಾರ ಮಾಡು ಅಂತ ಹೇಳಿದ್ರು ಅವರು. ಹಿಂಗೆ ಯಾರಿಗಾರೆ ಸಾಧ್ಯ ಏನ್ರಿ? ಜಗತ್ನಾಗ ಎಲ್ಲರ ಕೇಳಿರೇನು ಹಿಂಗೆ? ಭಾವ ಮೈದುನರಿಗಾಗಿ ತನ್ನ ಕರುಳಿನ ಕುಡಿಯನ್ನ ಮಗನನ್ನ ಆಹುತಿ ಮಾಡಿದ್ದೆಲ್ಲರಿ ಕೇಳಿರೇನು? ತ್ಯಾಗ ತ್ಯಾಗ. ಆಕೆ ಅಂದ್ಲು, ಆಲೋಚನೆ ಮಾಡ್ತಾಳಕ್ಕೆ, ನಿನ್ನ ನಿಮಗೆಲ್ಲ ಹೇಳಿನ, ಯಾವುದೇ ಕೆಲಸ ನಾವು ಮಾಡಬೇಕಾದ್ರೆ, ಯಾರ ಜೊತೆಯಲ್ಲಿ ಮಾತಾಡಬೇಕಾದ್ರೆ, ಎಲ್ಲಿಗ ಹೋಗಬೇಕಾಗಿತ್ತು ಅಂದ್ರೆ ಅದಕ್ಕೆ ವಿಚಾರ ಮಾಡ್ಬೇಕ್ರಿ. ಹೆಂಗೆ ವಿಚಾರ ಅಂದ್ರೆ ವೇದೋಕ್ತವಾಗಿ, ಶಾಸ್ತ್ರೋಕ್ತವಾಗಿ, ಪೌರಾಣಿಕವಾಗಿ ಮತ್ತು ಧರ್ಮ ಪ್ರಕಾರವಾಗಿ. ನಾವು ಮಾತು ಬರ್ತಾವಂತ ಮಾತಾಡೋದಲ್ಲದು, ಮತ್ತು ಕೆಲಸ ನನಗೆ ಮಾಡ್ಲಿಕ್ಕೆ ಬರ್ತಂತ ಮಾಡೋದಲ್ಲ. ಅದ್ರ ಬಗ್ಗೆ ಅದೇನಿರ್ಬೇಕು ಮಾತಾಡಿದ್ದಂದ್ರೆ ಪರಿವಾರಕ್ಕರೆ ಒಳ್ಳೆಯದಾಗಿರ್ಬೇಕು ಒಂದು, ಬೇಡ ಸಮಾಜಕ್ಕರೆ ಒಳ್ಳೇದಾಗಿರ್ಬೇಕು ಒಂದು, ಬೇಡ ನಮ್ಮ ಗ್ರಾಮಕ್ಕರೆ ಹಿತ ಆಗಿರ್ಬೇಕು ಒಂದು, ಬೇಡ ನಾವು ಯಾವ ರಾಜ್ಯದಲ್ಲಿದ್ದೀವಿ ಆ ರಾಜ್ಯಕ್ಕೆ ಹಿತವಾಗಿರಬೇಕು. ಇಲ್ಲ, ಇವಕ್ಕೆ ಮಾತು ಅಂತ ಕರಿತಿರ್ತಾರೆ ಇಷ್ಟೇ. ಆ ಪರೀಕ್ಷೆ ಇಟ್ಟಲ್ಲಿ ಏನಿಟ್ಟ? ಸುಮ್ಮ ಸುಮ್ಮನೆ ಭಾವನ ಪ್ರೀತಿ ಮಾಡ್ತಾಳೋ ಅಥವಾ ಏನ ಅಚಲವಾದಂಥ ಶ್ರದ್ಧೆನಿಟ್ಟಿದಾಳೋ, ಇವೆರಡನ್ನ ಪರೀಕ್ಷೆ ಮಾಡ್ಬೇಕಂತೇಳಿ ಅಪ್ಪ ಹೇಳ್ತಾನ ಅಮೋಘ ಸಿದ್ದೇಶ್ವರ, ಕೊಂತೆವ್ವ, ನಿನ್ನ ಮಗ ಶೀಲಿ ಸಿದ್ಧನನ್ನು ಈ ರೀತಿಯಾಗಿ ನೀ ಮಾಡಿದ್ರೆ ನಿಮ್ಮ ಭಾವನ ಪ್ರಾಣ ಉಳಿತದ, ಅದನ್ನ ಮಾಡುವ ಕಾರ್ಯ ನಿನ್ನದು. ಆ ಬಳಿಕ ಅದು ನಿರ್ಣಯ ಮಾಡಿಕೊಳ್ಳೋದು ನೀನ. ನಾನು ಹೇಳಕ್ಕಲ್ಲ, ನಿನ್ನ ಮಗ ಕೊಡ್ಬೇಕಲ್ಲ, ನಾನು ಯಾರು ಹೇಳವ ಅಂತ ಹಿಂಗಂದಾಗ ಆಕೆ ವಿಚಾರ ಮಾಡ್ತಾಳ. ಏನು ವಿಚಾರ ಮಾಡ್ತಾ ಇದ್ದಾಳಂತಂದ್ರೆ, ಭಾವನವರ ಪ್ರಾಣ ರಕ್ಷಣೆಯಾಗಿ ಭೂಮಿ ಮ್ಯಾಗ ಉಳಿದ್ರ, ಲಕ್ಷ್ಯದಾಗಿರ್ಲಿ, ಅವರು ಭೂಮಿ ಮ್ಯಾಲ ಉಳಿದ್ರೆ ಇಂತಹ ಮಕ್ಕಳು ಎಷ್ಟೋ ಪಡಿಬಹುದು, ಎಷ್ಟೋ ಹುಟ್ಟಬಹುದು, ಎಷ್ಟೋನ ಹಡಿಬಹುದು. ಆದರೆ ಅಂಥವರ ಪ್ರಾಣ ಉಳಿಬೇಕು. ಅದಕ್ಕಾಗಿ ಮಾವನ ಶ್ರೀಚರಣಕ್ಕೆ ಸಾಷ್ಟಾಂಗ ಎರಗಿ, ಮಾವನವರೇ, ನನ್ನ ಪ್ರಾಣ ಹೋಗಲಿ, ನನ್ನ ಮಗನೂ ಹೋಗಲಿ, ನನ್ನ ಭಾವ ಸಿದ್ಧನ ಪ್ರಾಣ ರಕ್ಷಣೆ ಆಗ್ಬೇಕು ಮಾವ, ರಕ್ಷಣೆ ಆಗ್ಬೇಕು. ಆರತಿ ಅಲ್ಲೇ ಇಟ್ಲು. ಬೆವ್ರಿಗಿಗೆ ಬಂದ್ಲು, ದಿಗಿ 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 ಬಂದ್ಲು ಹುಡ್ಕೊಂಟು. ತೊಟ್ಲಾಗ ಶೀಲಿಸಿ ದಾಡ್ತಿದ್ದ ನೋಡಿದ್ಲಕ್ಕಿ. ನೋಡಿ, ಯಾರ ತಾಯಿಗಾರ ಆದಿತ್ತೇನ್ರಿ ಹಿಂಗೆ? ತಮ್ಮ ಕೈಯಾರಿ ಹಿಂಗೆ ಮಾಡೋದು ಯಾರಿಗೆ ಆದತ್ತದೇನು? ಆಗೋದಿಲ್ಲ. ವಾತ್ಸಲ್ಯನೇ ಹಂಗಿರ್ತದೆ. 18 ಪುರಾಣ, 6 ಶಾಸ್ತ್ರ, 4 ವೇದ, 108 ಉಪನಿಷತ್ತುಗಳನ್ನು ಬರದಂಥ ವ್ಯಾಸನೇ ತನ್ನ ಮಗನಿಗಾಗಿ ಒಂದು ಸಲ ಅತ್ತಾನವ. ಅವ ಬರೆದ ಶಾಸ್ತ್ರ ಮೇಲೆ ನಾವೆಲ್ಲ ಸನ್ಯಾಸಿಗಳು, ಗೃಹಸ್ಥರು ಅಂತ ಏನು ನಡೆದಾವಲ್ಲ, ಅವನೇ ಹೇಳ್ಯಾನ ಕೊನೆಗೆ, ಎಲ್ಲಕ್ಕಿಂತಲೂ ಹೆಚ್ಚಿನ ಮೋಹ ಅಂದರೆ ಪುತ್ರ ಮೋಹ, ಪುತ್ರ ಮೋಹ. ಆದರೆ ಕೊಂತ್ಯವ್ವ ನಿರಾಕರಿಸಿದ್ಲು, ತ್ಯಾಗ ಮಾಡಿದ್ಲು, ಮನಸ್ಸು ಕಲ್ಲ ಮಾಡಿದ್ಲು. ಯಾರಿಗಾಗಿರಿ ಅದು? ಯಾರಿಗಾಗಿರಿ ಅದು? ಇಂಥ ಪರಿವಾರ ಇತ್ತಂದ್ರೆ ಅದಕ್ಕೇನಂತೀರಿ ನೀವು? ತ್ಯಾಗ ಮಾಡಬೇಕಲ್ಲ. ತಾಯಿ ಕೊಂತ್ಯವನ ಜೀವನದ ದರ್ಶನ ಹೇಳ್ತದ, ತ್ಯಾಗ ಆಗಿರಬೇಕು. ಅವ್ರು ನಾಲ್ಕು ಮಂದಿ ನೆಗಣ ಮಕ್ಕಳು ದೇವರಾಗಲಿಲ್ಲ. ಕನ್ನವ ಇದ್ಲು, ಸೋಮವಜ್ಜಿದ್ಲು, ಔದು ಸಿದ್ಧನ ಧರ್ಮ ಪತ್ನಿ ಅಜ್ಜನಿಗೆಯ ದೈಗೊಂಡಗೌಡನ ಮಗಳು ಮಲ್ಲಮ್ಮ ಇದ್ಲು. ಅವ್ರು ಯಾರೂ ದೇವರಾಗಲಿಲ್ಲ, ಪಲ್ಲಕ್ಕಿ ಅವ್ರಿಗೆ ಸಿಗಲಿಲ್ಲ. ಇಲ್ಲಿ ಹೇಳೋ ತಾತ್ಪರ್ಯ ಏನಂದ್ರೆ, ಸೇವಾ ಎಲ್ಲಕ್ಕಿಂತಲೂ ದೊಡ್ಡದದ ಜಗತ್ತಿನೊಳಗೆ. ಸೇವಾದಲ್ಲಿ ಅಭಿಮಾನ ಬರಬಾರದು. ಕುಂತಾದೇವಿ ತನ್ನ ಭಾವನ ಪ್ರಾಣದ ರಕ್ಷಣೆಗಾಗಿ ತೊಟ್ಲಾಗಾಡುವಂಥ ಮಗನನ್ನ ಎತ್ತಗಂಡು ಗುಡ್ಡಕ್ಕೆ ಬಂದಳು. ಬಂದು ಮಾವನಿಗೆ ಅಂತಾಳ, ಮಾವ ಇಕೋ ನೋಡಿ ಶಿಲಿ ಸಿದ್ಧನನ್ನ ನಾನು ಆಕಾಶಕ್ಕೆ ಹೊಡಿತಾ ಇದ್ದೇನೆ ಅಂತೇಳಿ ಅವನ ಮ್ಯಾಲಿರತಕ್ಕಂಥ ಮೋಹ, ಮಮತ್ವ, ವಾತ್ಸಲ್ಯ, ಪ್ರೀತಿ ಇಷ್ಟೆಲ್ಲ ಹರಿಬೇಕಾಗ್ತದೆ. ಅಷ್ಟು ಹರಿದಾಗ ನಾವು ತ್ಯಾಗಿಗಳಾಗ್ತೀವಿ. ತ್ಯಾಗ ಆಯಿತು ಅಂದ್ರೆ ಯೋಗ ತಾನೇ ಬೆನ್ನು ಹತ್ತದ, ಸಂಶಯನೇ ಇಲ್ಲ ಅದರಲ್ಲಿ. ಹಾಗಾಗಿ ಆ ಅಜ್ಜನ ಮುಂದೆ ನಿಂತ್ಕೊಂಡು ಶೀಲಿ ಸಿದ್ಧನನ್ನು ಆಕಾಶಕ್ಕೆ ಹೊಡೆದ್ಲು. ಆ ಬಳಿಕ ಇವ ಡೇಂಜರ್ ಅದನ್ರಿ ಮುದುಕ ಭಾಳ. ಭೂತಾಳ ಸಿದ್ಧಗೆ ಮೊದಲೇ ಹೇಳಿದಂತವ, ನಾ ಹಿಂಗರೆ ಮಾಡಾವದೀನಿಪ್ಪ, ನೀ ಮ್ಯಾಲ ನಿಲ್ಲು, ಶೀಲಿ ಸಿದ್ಧ ಬಂದ ಅಂದ್ರೆ ನಿನ್ನ ಕೈಯಾಗ ಅವನು ಹಿಡ್ಕೋ, ನಾ ಯಾವಾಗ ಬಿಡು ಅಂತೀನಿ ಬಿಡಕಂತಿ ಅಂತ. ಭೂತಾಳ ಸಿದ್ಧ ಹಾಗೆ ಆಕಾಶದಲ್ಲಿ ನಿಂತ್ಕೊಂಡ. ಈಕೇನು ಆಕಾಶ ಕೊಡದ್ಲು, ಅವನ್ನ ಹಿಡ್ಕೊಂಡು ಬಿಟ್ಟ. ಭೂತಾಳ ಸಿದ್ಧ ಅವನು ಹಿಡ್ಕೊಂಡು ಬಿಟ್ಟ. ಆ ಬಳಿಕ ಇಲ್ಲಿ ಏನ ಖ್ಯಾತಣ್ಣನ ಗುಡಿಸಲದೊಳಗೆ ಹೌದು ಸಿದ್ಧ ಬಿದ್ದು ಒದ್ದಾಡ್ತಾ ಇದ್ದಲ್ಲ, ಆ ಸಮಯದಲ್ಲಿ ಅವನ ಹೊಟ್ಟಿಯೊಳಗಿರತಕ್ಕಂಥ ಎಷ್ಟು ವಿಷಯದ ಪದಾರ್ಥ ಇತ್ತು, ಅಡಿಗೆಲ್ಲ ವಾಂತಿ ಆಗ್ಬಿಡ್ತು. ಎಲ್ಲವೂ ಕಾರ್ಕೊಂಡ. ಕಾರ್ಕೊಂಡ ಬಳಿಕ ಅಲ್ಲಿ ಆ ದೀಪ ಸಣ್ಣಾಗಿದ್ದು ತಂದಿಂದ ತಾನನ ಯಥಾ ಪ್ರಕಾರ ಮೊದಲು ಹ್ಯಾಂಗ ಉರಿತಿತ್ತು ಹಂಗ ಉರಿಯಿತು, ಉರ್ಲಿಕ್ಕೆ ಚಾಲು ಮಾಡಿತು, ಬೆಳಗ್ಲಿಕ್ಕೆ ಚಾಲು ಮಾಡಿತು. ತಾಯಿ ಕೊಂತೆ ಒಳಗೆ ಪರಮ ಸಂತೋಷ ಆಯಿತು, ನನ್ನ ಭಾವನ ಪ್ರಾಣ ರಕ್ಷಣೆ ಆಯಿತಂಥೇಳಿ. ಅವಾಗ ಅಮೋಘ ಸಿದ್ಧನಿಗೆ ಕೇಳಿದ್ಲು, ಸ್ವಾಮಿ ಒಡೆಯ, ಈ ದೀಪ ಮತ್ತೆ ಇದಕ್ಕಿದ್ದ ಹಾಗೆ ಪ್ರಜ್ವಲ್ಗೊಳ್ತಲ್ಲ, ನನ್ನ ಭಾವ ಉಳಿದ್ನಾ ಅಂತ ಕೇಳಿದ್ಲಕ್ಕಿ. ಇದೆಲ್ಲಿ ನಡೆದ ಘಟನೆ ರೀ? ಬೆಳಗಾವಿ ಜಿಲ್ಲೆ ಕೃಷ್ಣಾ ನದಿ ದಂಡಿ ಮೇಲೆ ಕಲ್ಲಂಕಲಿಯಾಗ ಹೌದು ಸಿದ್ಧದಾನ, ಮುಮ್ಮೆಟ್ ಗುಡ್ಡದ ಮೇಲೆ ಕುಂತಾದೇವಿ, ಅಪ್ಪ ಅಮೋಘ ಸಿದ್ಧದಾನ. ಇಲ್ಲಿದ ಅವ ಇಂಟರ್ನೆಟ್ ನಿಮ್ದೇನಂತೀರಿ ಅದಕ್ಕೆ, ವಾಟ್ಸಾಪ್.
ಅಲ್ಲಿ ನಡೆದ ಘಟನೆಯನ್ನು ಇಲ್ಲಿ ಹೇಳ್ತಿರ್ತಾರೆ ಅವರು. ಕೊಂತೇವ, ನಿನ್ನ ಭಾವದು ಸಿದ್ಧನ ಪ್ರಾಣ ರಕ್ಷಣೆ ಆಯಿತು, ವಿಷದ ಬಾಧೆಯನ್ನು ತಪ್ಪಿತ್ತು, ಅದನ್ನೆಲ್ಲ ವಾಂತಿ ಆತು, ಇನ್ಮೇಲೆ ಅವನಿಗೆ ಏನೂ ಇಲ್ಲ ಅಂತಂದಾಗ ಸಂತೋಷ ಭರಿತಳಾಗಿ ಪಂಚಾರತಿಯನ್ನು ಬೆಳಗಕ್ಕೆ ಕೈ ಹಚ್ತಿದ್ಲು. ಅವಾಗ ಮೋಕ್ಷಿದ್ದಂತಾನ, ಭಲೆ ಭಲೆ ಕೊಂತೇವ, ನಿನ್ನ ಭಕ್ತಿ, ನಿನ್ನ ಶ್ರದ್ಧೆ, ನಿನ್ನ ತ್ಯಾಗ ಈ ಜಗತ್ತಿನೊಳಗೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಮಗಳೇ, ನಿನ್ನ ಮಗನನ್ನು ವಾಪಸ್ ಕೊಡ್ತೀನಿ, ಉಡಿ ಒಡ್ಡು ಅಂದ. ಉಡಿ ಒಡ್ಡು ಅಂದ. ಕೊಂತಾದೇವಿ ಆನಂದ ಅಶ್ರುಗಳು. ಮನುಷ್ಯನ ಕಣ್ಣಾಗ ಮೂರು ಪ್ರಕಾರ ನೀರು ಬರ್ತಾವ್ರಿ. ಎಷ್ಟು ಪ್ರಕಾರ ರೀ? ಮೂರು ಪ್ರಕಾರ. ಆನಂದ ಅಶ್ರು ಅಂತ ಬರ್ತಾವ. ಆ ಬಳಿಕ ಏನರೇ ಮನುಷ್ಯನ ಗಾಯದಿಂದನೂ ಕೂಡ ಬರ್ತಾವ. ಆ ಬಳಿಕ ಅತಿ ಸಿಟ್ಟು ತಲೆಗೆ ಇರತ್ತಂದ್ರೂ ಬರ್ತಾವ. ಇವು ಮೂರು ಪ್ರಕಾರ ಕಣ್ಣೀರು ಬರ್ತಾವ ಮನುಷ್ಯನಿಗೆ. ಆಕೆಗೆ ಆನಂದ ಅಶ್ರುಗಳು ಬಂದು, ನಿನ್ನ ಲೀಲೆ ಅಗಾಧ ಮಾವನವರೇ, ಅದು ಯಾರಿಂದಲೂ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಉಡಿ ಒಡ್ಡಿದಾಗ ಭೂತಾಳೆ ಸಿದ್ಧನಿಗೆ ಸೊನ್ನೆ ಮಾಡ್ದ. ಹಿಡ್ಕೊಂಡು ಕೂತ ಮಗನನ್ನು ತಾಯಿ ಉಡಿಯೊಳಗೆ ಬಿಟ್ಕೊಂಡ. ಮಗನನ್ನು ಬಗಲಲ್ಲಿ ಇಟ್ಕೊಂಡು ಪಂಚಾರತಿಯನ್ನು ಬೆಳಗಿ ಕೊಂತಾದೇವಿ ಮನೆಗೆ ಬಂದ್ಲು. ಆ ಕಡೆ ಯಾವುದು ಸಿದ್ಧನ ವಾಂತಿಯಾಗಿತ್ತಲ್ಲ, ಆ ತಳವಾರ ಖ್ಯಾತಯ್ಯ ಏನು ಮಾಡ್ದ ಅಂದರೆ ಗುಡಿಸಲ್ದೊಳಗೆ ಅದನ್ನು ಮುಚ್ಚಬೇಕಂತ ಹೇಳಿ ಬಗ್ಸ್ಯಾಗ ಕಪ್ಪು ಮಣ್ಣು ತಗೊಂಡು ಅದ್ರ ಮ್ಯಾಲ ಚೆಲ್ಲಿ ಅದನ್ನು ಬಳದೊಗಿಬೇಕು ಹೊರಗಂಥೇಳಿ ಅದನ್ನು ಕೈಯಾಗ ತಗೊಂಡು ಹಿಂಗೆ ಹೊರಗಡೆ ಚೆಲ್ಕ ಹೋದ. ಒಂದು ಬಗ್ಸಾಗದ ಕಾರ್ಕಿ ತಗೊಂಡು ಚೆಲ್ಲಿ ಬಂದ. ಅವನ ಕೈ ಬರಳುಗಳೆಲ್ಲ ಮಂಡಾಗಿದ್ದು ಅಂತ, ಇವೆಲ್ಲ ಮಂಡಾಗಿದ್ದು ಅಂತ. ಅವಧೂ ಸಿದ್ಧನ ವಾಂತಿಯ ಕಾರಿಕೆಯ ಸ್ಪರ್ಶದಿಂದ ಅವೆಲ್ಲ ಹಿಂಗೇನು ಒಂದೇ ಸಲ ಚೆಲ್ಲಿ ಬಂದ, ಆಗಲೇ 10 ಬೆರಳುಗಳೆಲ್ಲ ಚಿಗುತು ಬಂದು ಅಂತ್ರಿ. 10 ಬೆರಳುಗಳೆಲ್ಲ ಚಿಗುತು ಬಂದು ಆ ಬಳಿಕ ಅವನಿಗೆ ಆಶ್ಚರ್ಯ ಆಯಿತು. ಆಹಾ, ಸಾಕ್ಷಾತ್ ಭಗವಂತನೇ ಎನ್ನ ಮಹಾರೋಗವನ್ನು ತೊಳಲಿಕ್ಕೆ ಬಂದಿದ್ದಾನಲ್ಲ, ಇದನ್ನು ಚೆಲ್ಲುದ ಬ್ಯಾಡ ಅಂತೇಳಿ ಅವಧೂ ಸಿದ್ದೇಶ್ವರ ವಾಂತಿ ಮಾಡಿಕೊಂಡಂತ ಎಲ್ಲ ಕಾರಿಕೆ ತಗೊಂಡು ತನ್ನ ಮೈಗೆ ಹಚ್ಕೊಂಡಾಗ ಅವನೆಲ್ಲ ಕುಷ್ಠರೋಗ ಬಯಲಾಯ್ತಂತ.
ಬಂಧುಗಳೇ, ಸತ್ಪುರುಷರು ಹೆಂಗದಾರಂತಂದ್ರೆ ಕಟ್ಟಿಗೆ ಕೊಯ್ಯುವ ಕರಗಶ್ ಇದ್ದಂಗದ. ಅರ್ಥ ಆಗ್ತದ ನಾ ಹೇಳೋದು? ಆ ಕರಗಶ್ ಏನು ಮಾಡ್ತದಪ್ಪ? ಹೋಗಾಗನು ಕೊಯ್ತದ, ಬರಾಗನು ಕೊಯ್ತದ. ಹಂಗ ಅವರು ಜಗತ್ತಿನೊಳಗ ಒಂದು ನಿಮಿತ್ತ ಕಂಬಳಿ ನ್ಯಾಯ ಅಂತೇಳಿ. ಆದರೆ ಯಾವ ಭಕ್ತರು ಯಾವ ಸಂಕಟದಲ್ಲಿ ಅದಾರ, ಅವರ ಸಂಕಟವನ್ನು ದೂರ ಮಾಡು ಕೊಡು ಸಲುವಾಗಿ ಸತ್ಪುರುಷರ ಜನನ ಇರ್ತದ. ನೋಡ್ರಿ, ಅವನ ರೋಗ ಯಾರೂ ಕಳಿಲಿಲ್ಲ. ಅವಧು ಸಿದ್ಧಿಗೆ ಅವನಿಗೇನು ಸಂಬಂಧ ಹೇಳಿ? ಆವಾಗ ಖ್ಯಾತಣ್ಣ ಅವರ ಚರಣ ಕಮಲದ ಮೇಲೆ ಬಿದ್ದು ಒದ್ದಾಡಿ ಕೇಳ್ಕೊತಾನೆಯಪ್ಪ, ನನಗೆ ಜನ್ಮ ಕೊಟ್ಟವರು, ನನ್ನ ಕೈಯಿಂದ ಮಾಂಗಲ್ಯ ಕಟ್ಟಿಕೊಂಡು ಧರ್ಮಪತ್ನಿಯಾಗಿ ಬಂದವಳು, ನನ್ನ ರಕ್ತ ರೇತಸದಿಂದ ಹುಟ್ಟಿದಂಥ ಮಕ್ಕಳು, ನಾನು ಚೆನ್ನಾಗಿದ್ದಾಗ ನನಗೆ ಎಷ್ಟು ಜನ ಮಿತ್ರರು ಆಪ್ತರು ಅಂತ ಕೇಳಿದ್ರೆ ಹೇಳಕ್ಕಾಗಲ್ಲಪ್ಪ. ಅಷ್ಟೆಲ್ಲ ಬಳಗಿದ್ದರೂ ಕೂಡ ಒಂದು ಸಣ್ಣ ರೋಗಕ್ಕಾಗಿ ನನ್ನನ್ನೆಲ್ಲ ದೂರಾದರೂ ಅದಕ್ಕೆ ಅವರೆಲ್ಲರೂ ಸುಳ್ಳ, ಅವರೆಲ್ಲರೂ ಸುಳ್ಳ. ಅದಕ್ಕೆ ನೀನೇ ಎನ್ನ ಬಂಧು, ನೀನೇ ಎನ್ನ ತಾಯಿ. ಆ ಬಸವಣ್ಣವ್ರದ್ದೊಂದು ವಚನ ಬರ್ತದಲ್ಲ, ಯಾವ